Hi hello friends, welcome back to my YouTube channel. ಈಗ ಸಂಜೆ ಮೂರುವರೆ ಗಂಟೆ ಆಗಿದೆ. ಮಗಳನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಬಂದದ್ದು. ಅವಳ ಬರ್ತ್ಡೇ ಇವತ್ತು, ಸೊ ಬಂದಿದ್ದೇವೆ. ನನಗೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ಮಕ್ಕಳು ಮತ್ತು ಅವರ ಅಪ್ಪ ಹೋಗಿದ್ದಾರೆ ದೇವಸ್ಥಾನಕ್ಕೆ. ನಾನಿಲ್ಲಿ ಕಾರಲ್ಲಿ ಕೂತ್ಕೊಂಡಿದ್ದೇನೆ. ಅವಳಿಗೆ ಹೊರಗಡೆ ಊಟ ಮಾಡಬೇಕಂತೆ, ಹಾಗೆ ಈಗ ನಾವು ಸಂಜೆ ಹೊತ್ತಾಗುವ ಕರ್ಕೊಂಡು ಬಂದಿದ್ದೇವೆ. ಅವಳಿಗೆ ಬೇಕಾದ ಇಷ್ಟದ, ಅವಳಿಗೆ ಏನು ಇಷ್ಟವೋ ಅದನ್ನು ತಿನ್ನಿಸುವಂತೆ. ಅವಳಿಗೆ ಕೇಕ್ ಕಟ್ಟಿಂಗ್ ಎಲ್ಲ ಇಷ್ಟ ಇಲ್ಲ. ಅವಳು ಹೇಳಿದ್ಲು ಕೇಕ್ ಕಟ್ಟಿಂಗ್ ಏನು ಬೇಡ ನನಗೆ, ಆ ದುಡ್ಡಲ್ಲಿ ನನಗೆ ಹೊರಗಡೆ ತಿನ್ನಿಸಿ ಅಂತೇಳಿ. ಹಾಗೆ ನಾವು ಕರ್ಕೊಂಡು ದೇವಸ್ಥಾನಕ್ಕೆ, ಫಸ್ಟ್ ದೇವಸ್ಥಾನ ಅಲ್ಲ, ಹುಟ್ಟಿದ ದಿವಸ ಅಲ್ಲ, ಒಳ್ಳೆ ದಿನ ಅಲ್ಲ, ಹಾಗೆ ಸ್ನಾನ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದಿದ್ದೇವೆ. ಅದಾದ ಮೇಲೆ ಅವಳಿಗೆ ಏನಿಷ್ಟವೋ ಅದನ್ನು ತಿನ್ನಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇವೆ.
ಅವಳು ಕತೆ ಎಲ್ಲ ಹೇಳುವಾಗ.
ಹಾಗೆ ನಾವು ಸೆಲೆಬ್ರೇಷನ್ಸಿಗೆ ಬಂದಿದ್ದೇವೆ. ಫುಲ್ ಕನ್ಫ್ಯೂಷನ್, ಎಲ್ಲಿಗೆ ಹೋಗುದು ಎಲ್ಲಿಗೆ ಹೋಗುದು ಏನು ತಿನ್ನೋದು ಅಂತೇಳಿ. ಹಾಗೆ ಲಾಸ್ಟಿಗೆ ಚಿಕ್ಕ ಮಗಳು ಹೇಳಿದ್ಲು ಪಿಜ್ಜಾ ತಿನ್ನಬೇಕು ಅಂತ, ನನಗೆ ಪಿಜ್ಜಾ ಬೇಕು ಅಂತ. ಹಾಗೆ ಅವಳ ಇಷ್ಟದ ಹಾಗೆ ಅಕ್ಕ ಸಹ ಒಪ್ಪಿದ್ಲು, ಓಕೆ ಅವಳ ಬರ್ತಡೆಗೆ ಪಿಜ್ಜಾ ತಿನ್ನುವ ಅಂತ. ಸೆಲೆಬ್ರೇಷನ್ಸಲ್ಲಿ ವೆಜ್ ಸಿಗೋದು, ಹಾಗೆ ಅಲ್ಲಿ ಹೋಗಿ ಎರಡು ಪಿಜ್ಜಾ ಆರ್ಡರ್ ಮಾಡಿದೆವು. ಚಿಕ್ಕವಳಿಗೆ ಇಷ್ಟ ಇರೋದು, ಆಮೇಲೆ ದೊಡ್ಡವಳಿಗೆ ಯಾವ್ದು ಇಷ್ಟವೋ ಆ ಫ್ಲೇವರೆಲ್ಲ ತಗೊಂಡು ತಿಂದೆವು.
ಕರೆಕ್ಟ್ ಟೈಮಿಗೆ ಅಪ್ಪ ಹೊಡೆದಿದ್ರು. ನನ್ನ ಒಂದು ಸಹನಾದ ಪ್ಯಾಕಪ್ ಆಯ್ತು. ಫೋಟೋ ತೆಗೀರಿ, ಫೋಟೋ.
ಹಾಗೆ ಸಿಂಪಲಾಗಿ ಬರ್ತ್ಡೇ ಸೆಲೆಬ್ರೇಷನ್ ನಡೆಯಿತು. ಇದು ನೆಕ್ಸ್ಟ್ ಡೇ. ಮಳೆ, ಮಕ್ಕಳನ್ನು ಸ್ಕೂಲಿಗೆಲ್ಲ ಬಿಟ್ಟು ನಾವು ನಮ್ಮ ಪರ್ಸನಲ್ ಕೆಲಸಗಳನ್ನೆಲ್ಲ ಮುಗಿಸಿಕೊಂಡು ಬರ್ತಾ ಇರುವಾಗ ಮಳೆ, ಜೋರು ಮಳೆ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಮೊದಲಿನ ದಿನದಿಂದಲೇ ಮಳೆ ಶುರುವಾಗಿತ್ತು. ಹಾಗೆ ಮರುದಿನ ಬೆಳಗ್ಗೆನ ಮಳೆ ಹೇಗಿತ್ತು ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಒಳ್ಳೆ ವೆದರ್ ಆಗಿತ್ತು, ತಂಪು ತಂಪು ವೆದರ್. ಆದರೂ ಮಳೆ ಅಂತ ಹೇಳುವಾಗ ಹೊರಗಡೆ ಹೋಗಲಿಕ್ಕೆ ಕಿರಿಕಿರಿ, ಫುಲ್ಲು ನೀರೆಲ್ಲ ಆಗಿರ್ತದಲ್ಲ. ಹಾಗೆ ನೋಡಿ ಅಲ್ಲಿ ದೂರದಲ್ಲಿ ಕಾಣೋದು ಬೀರ್ಮಲ ಗುಡ್ಡೆ, ಅದನ್ನು ಸಹ ನಿಮಗೆ ತೋರಿಸ್ತಾ ಇದ್ದೇನೆ. ತುಂಬ ಒಳ್ಳೆ ಹಿಮ ಹಿಮ ಆಗಿ ತುಂಬಿತ್ತು, ನೋಡಲಿಕ್ಕೂ ಸಹ ತುಂಬ ಖುಷಿಯಾಗಿತ್ತು, ವೆದರು ತುಂಬ ಖುಷಿಯಾಗಿತ್ತು. ಇದು ದರ್ಬೆ ಪುತ್ತೂರಿಂದ ಸುಬ್ರಹ್ಮಣ್ಯಕ್ಕೆ ಹೋಗೋ ರೋಡು. ಅಲ್ಲಿ ಇದು ಕಮಾನ್ ಹಾಕಿದ್ದಾರೆ. ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಚಂಪಾಷಷ್ಠಿ ನಡೀತಾ ಇದೆ. ಆಮೇಲೆ ಇವತ್ತು ನಾನು ಅಂದರೆ ಆರು ತಾರೀಕಿಗೆ ಒಂದು ಮದುವೆಗೆ ಹೋಗಿದ್ದೆ ಮಂಗಳೂರಿಗೆ. ಆ ಮದುವೆಯಲ್ಲಿ ಈಗ ಫಸ್ಟ್ ನಾವು ಹೋಗಿ ಅಲ್ಲಿ ರೀಚ್ ಆಗುವಾಗಲೇ ಹನ್ನೆರಡುವರೆ ಗಂಟೆ. ಮಂಗಳೂರಲ್ಲಿ ಮದುವೆ ಇದ್ದದ್ದು. ಸೊ ನಾವು ಅಲ್ಲಿ ನಾವು ಹೋಗುವಾಗ ಸ್ಟೇಜಲ್ಲಿ ಕರೆದು ಹೇಳ್ತಾ ಇದ್ದಾರೆ, ಊಟಕ್ಕೆ ಹೋಗಿ ಆಮೇಲೆ ಮದುಮಕ್ಕಳೆಲ್ಲ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರುವಾಗ ನೀವೆಲ್ಲರೂ ಊಟ ಮಾಡಿ ಇರಿ, ಆಮೇಲೆ ಮ ಅವರೆಲ್ಲರಿಗೆ ಆಶೀರ್ವಾದ ಮಾಡಿ ಅಂತ ಹೇಳಿದರು. ಹಾಗೆ ನಾವು ಸೀದಾ ಊಟದ ಹಾಲಿಗೆ ಹೋಗಿ ಊಟ ಮಾಡ್ತಾ ಇದ್ದೇವೆ. ಊಟವೆಲ್ಲ ಮಾಡಿ ಆದ ಮೇಲೆ ವಿಶ್ ಮಾಡಲಿಕ್ಕೆ ಬಂದೆವು, ಆಶೀರ್ವದಿಸಲಿಕ್ಕೆ ಅಂದರೆ ಶುಭ ಹಾರೈಸಲಿಕ್ಕೆ ಮದುಮಕ್ಕಳಿಗೆ ಬಂದೆವು. ಇಲ್ಲಿ ನಾನು ಮತ್ತು ಮಗಳು ಕೂತ್ಕೊಂಡು ಫೋಟೋ ತೆಗೆಯುವ ಅಂತೇಳಿ, ವಿಡಿಯೋ ಮಾಡುವ ಅಂತೇಳಿ ನೋಡ್ತಾ ಇದ್ದೇವೆ. ನೋಡಿ, ಇದು ಹಾಲ್. ಇದು ಮದುವೆ ಆದದ್ದು ಕುದ್ರೋಳಿ ದೇವಸ್ಥಾನ, ಗೋಕರ್ಣನಾಥೇಶ್ವರ ಟೆಂಪಲಲ್ಲಿ ಮದುವೆ ಇದ್ದದ್ದು. ದೊಡ್ಡ ಹಾಲ್ ಅದು, ಅಲ್ಲಿಗೆ ಬಂದಿದ್ದೇವೆ ನಾವು. ನೋಡಿ, ಈಗ ದೇವಸ್ಥಾನವನ್ನು ತೋರಿಸ್ತೇನೆ. ಹೊರಭಾಗ ತೋರಿಸ್ತಾ ಇದ್ದೇನೆ, ಒಳಗೆ ತೋರಿಸಲಿಲ್ಲ, ಯಾಕಂದರೆ ಒಳಗಡೆ ಅಲೌಡ್ ಅಲ್ಲ, ವಿಡಿಯೋ ಕ್ಯಾಮರಾ ಅಲೌಡ್ ಅಲ್ಲ, ವಿಡಿಯೋ ರೆಕಾರ್ಡಿಂಗ್ ಮಾಡೋದೆಲ್ಲ ಅಲೌಡ್ ಅಲ್ಲ, ಫೋಟೋ ತೆಗಿಲಿಕ್ಕಿಲ್ಲ. ಸೊ ಇದು ಒಂದು ಸುಂದರವಾದ ಒಂದು ದೇವಸ್ಥಾನ. ನನಗೆ ನಾನು ತುಂಬ ಇಷ್ಟಪಡುವ ಒಂದು ದೇವಸ್ಥಾನ. ಕಾಣಲಿಕ್ಕೂ ಕೂಡ ತುಂಬ ಚೆಂದ ಇದೆ. ನೋಡಿ ಯಾವ ರೀತಿ ದೇವಸ್ಥಾನ ಇದೆ ಅಂತೇಳಿ ನೋಡಿ. ಮಂಗಳೂರಿನ ಗೋಕರ್ಣನಾಥೇಶ್ವರ ದೇವಸ್ಥಾನ. ಈಗ ನಾವು ವಾಪಸ್ಸು ಮನೆಗೆ ಹೋಗ್ತಾ ಇದ್ದೇವೆ. ಮನೆಗೆ ಅಂದರೆ ಕಾರಿನ ಹತ್ರ ಹೋಗ್ತಾ ಇದ್ದೇವೆ. ಕಾರನ್ನು ಒಂದು ಕಡೆ ಪಾರ್ಕ್ ಮಾಡಿದ್ದೇವೆ. ತುಂಬ ರಶ್ ಇತ್ತು. ಮತ್ತು ದೇವಸ್ಥಾನ ನೋಡಲಿಕ್ಕೆ ಎಲ್ಲ ತುಂಬ ಮಕ್ಕಳೆಲ್ಲ ಬರ್ತಾಯಿದ್ರು. ಮಕ್ಕಳಿಗೆ ಪಿಕ್ನಿಕ್ ಇತ್ತು, ಸ್ಕೂಲಿಂದೆಲ್ಲ ಮಕ್ಕಳು ಯೂನಿಫಾರ್ಮಲ್ಲಿ ಬರ್ತಾಯಿದ್ರು ದೇವಸ್ಥಾನವನ್ನೆಲ್ಲ ನೋಡಲಿಕ್ಕೆ. ಹಾಗೆ ಅವರೆಲ್ಲ ಬಂದಿದ್ದರು. ಅವರ ಸ್ಕೂಲ್ ಮಕ್ಕಳ ಬಸ್ ಎಲ್ಲ ಬಂದಿತ್ತು, ತುಂಬ ವೆಹಿಕಲ್ ಎಲ್ಲ ಇತ್ತು. ಹಾಗೆ ನಾವು ಪಾ ಕಾರ್ ಪಾರ್ಕ್ ಮಾಡಿದ್ದು ದೂರ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ ನಾನು ಮತ್ತು ಮಗಳು. ಅತ್ತೆ ಮಾವ ಅವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಏನು ಗೊತ್ತಾ ಫ್ರೆಂಡ್ಸ್, ನಾನು ಮೂರು ದಿನದ ವಿಡಿಯೋ ಜೊತೆಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದು ಅಂತ ದೊಡ್ಡ ನಿಮಗೆಲ್ಲರಿಗೂ ಇಂಪಾರ್ಟೆಂಟ್ ಏನು ವಿಷಯ ಇದೆ ಅದನ್ನು ಮಾತ್ರ ತೋರಿಸುವ ವಿಡಿಯೋ ಮಾಡಿದ್ದು. ಸೊ ಹಾಗೆ ಮೂರು ದಿನದ ವಿಡಿಯೋನ ಹಾಕ್ತಾ ಇದ್ದೇನೆ. ಇನ್ನು ಆದಷ್ಟು ಒಳ್ಳೊಳ್ಳೆ ವಿಡಿಯೋ ಹಾಕಬೇಕು ಅಂತ ಟ್ರೈ ಮಾಡ್ತಾ ಇದ್ದೇನೆ. ಜೊತೆಗೆ ಲೈವ್ ಎಲ್ಲ ಇರುವ ಕಾರಣ ವಿಡಿಯೋ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ನೋಡಿ, ಇದು ನಮ್ಮ ಮೂರು ದಿನದ ವಿಡಿಯೋ. ಚಿಕ್ಕ ಮಗಳಿಗೆ ಸ್ಕೂಲಿಗೆ ರಜೆ ಆದ ಕಾರಣ ಚಿಕ್ಕ ಮಗಳನ್ನು ಸಹ ಮದುವೆಗೆ ಕರ್ಕೊಂಡದ್ದು. ದೊಡ್ಡವಳಿಗೆ ಕ್ಲಾಸ್ ಇತ್ತು, ಹಾಗೆ ಇನ್ನು ಆ್ಯನ್ಯುವಲ್ ಡೇ ಬರ್ತಾ ಇದೆ, ಹಾಗೆ ಪ್ರಾಕ್ಟೀಸ್ ಎಲ್ಲ ನಡೀತಾ ಇದೆ ಮಕ್ಕಳಿಗೆ, ಹಾಗೆ ಅವಳಿಗೆ ಬರಲಿಕ್ಕಾಗಲಿಲ್ಲ. ಇವಿಷ್ಟು ನನ್ನ ಮೂರು ದಿನದ ವಿಡಿಯೋ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ.